ಭಾರತದ ಬಗ್ಗೆ ಪಾಕಿಸ್ತಾನಕ್ಕೆ ಆತಂಕ ಹೆಚ್ಚಾಗ್ತಾ ಇದೆ. ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ನಡೆಸುವಂತಹ ಆತಂಕ, ಉಗ್ರರನ್ನ ಪೋಷಿಸ್ತಾ ಇರುವಂತಹ ರಾಷ್ಟ್ರ ಆಗಿರೋದಕ್ಕೆ ಉಗ್ರರ ಮೇಲೆ ಭಾರತ ದಾಳಿ ನಡೆಸ್ತಾ ಇದ್ರೆ ಪಾಕಿಸ್ತಾನ ಗಡಗುಡ್ತಾ ಇದೆ. ಸಮರಾಭ್ಯಾಸವನ್ನ ಆರಂಭಿಸಿದೆ ಪಾಕ್ ವಾಯುಪಡೆ. ವಾಯುಪಡೆಯಿಂದ JF-17, F-16 ಜೆಟ್ಗಳ ಸಮರಾಭ್ಯಾಸ, ಯುದ್ಧ ವಿಮಾನಗಳ ತಾಲೀಮ್ ನಡೆಸ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನಕ್ಕೀಗ ನಡುಕ. ಭಾರತೀಯ ಸೇನೆ ಉಗ್ರರ ವಿರುದ್ಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರೆ ಅತ್ತ ಪಾಕಿಸ್ತಾನ ಸಮರಾಭ್ಯಾಸ ನಡೆಸ್ತಾ ಇದೆ, ಯುದ್ಧ ವಿಮಾನಗಳ ತಾಲೀಮನ್ನ ನಡೆಸ್ತಾ ಇದೆ. ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ನಡೆಸುವಂತಹ ಆತಂಕ ಇರೋ ಹಿನ್ನೆಲೆಯಲ್ಲಿ ಪಾಕಿಸ್ತಾನದಿಂದ ಸಮರಾಭ್ಯಾಸ. ಪಾಕ್ ವಾಯುಪಡೆ JF-17, F-16 ಜೆಟ್ಗಳ ಸಮರಾಭ್ಯಾಸ ನಡೆಸಿದೆ. ಎಸ್, ನಾವು ಗಮನಿಸ್ತಾ ಇದ್ದೀವಿ, ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ನೋಡ್ತಾ ಇರುವಂಥದ್ದು ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಿರುವಂತಹ ಪರಿ. ನಾವು ಸನ್ನದ್ಧ ಆಗಿದ್ದೀವಿ, ಸಿದ್ಧ ಆಗಿದ್ದೀವಿ. ಭಾರತ ಸೇನೆಯ ಪ್ರೋಮೋ ಗಮನಿಸ್ತಾ ಇದ್ದೀವಿ. ಒಂದು ಪ್ರೋಮೋ ಸಾಕಾಗಿದೆ ಪಾಕಿಸ್ತಾನಕ್ಕೆ ನಡಕ ಹುಟ್ಟಿಸೋದಕ್ಕೆ. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಸೇನೆ ಸಮರಾಭ್ಯಾಸ ನಡೆಸ್ತಾ ಇರೋದು. ಆತಂಕ ಹೆಚ್ಚಾಗಿದೆ ಪಾಕಿಸ್ತಾನಕ್ಕೆ. ಭಾರತ ಸಮರ ಸಾರಿರೋದು ಉಗ್ರರ ವಿರುದ್ಧ, ಆದರೆ ಪಾಕಿಸ್ತಾನಕ್ಕೆ ಯಾಕೆ ನಡ್ಕ? ಪಾಕಿಸ್ತಾನ ಉಗ್ರರನ್ನ ಪೋಷಿಸ್ತಾ ಇದೆ. ಹೀಗಾಗಿ ಎಲ್ಲಿ ಉಗ್ರರ ನೆಲೆಗಳ ಮೇಲೆ ಭಾರತ ಸೇನೆ ದಾಳಿ ಮಾಡುತ್ತೋ ಅನ್ನುವಂತಹ ಆತಂಕದಲ್ಲಿ ಸಮರಾಭ್ಯಾಸ ನಡೆಸ್ತಾ ಇದ್ದಾರೆ.